ನಾಳೆ ಗೌರಿ ಪೂಜೆ, ನಾಡ್ದು ಗಣೇಶ ಪೂಜೆ. ಇವತ್ತು ಗುರುವಾರ, ಗುರುವಾರನೇ ನಾನು ಎಲ್ಲನೂ ತೆಗೆದು ಇದು ಮಾಡ್ತಾಯಿದ್ದೀನಿ. ಯಾಕಂದರೆ ಗುರುವಾರನೂ ನಾನು ಸಾಯಿಬಾಬಾ ಅವ್ರ ವ್ರತ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಗುರುವಾರ, ಪ್ರತಿ ಗುರುವಾರ ಪೂಜೆ ಇರುತ್ತೆ ನಮ್ಮ ಮನೇಲಿ. ಇವಾಗ ಸಂಜೆ ಆಗಿದೆ, ಈಗಲೇ ಮಾಡಿದ್ರೆ ನಾಳೆಗೂ ಈಸಿ ಆಗುತ್ತೆ ಅಂತ ಸಂಜೆ ಇಟ್ಕೊಂಡಿದ್ದೆ. ಇವಾಗ ಜಸ್ಟು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ಬನ್ನಿ, ಏನೇನು ಮಾಡ್ತೀನಿ, ಹೇಗೆ ಹೇಗೆ ಮಾಡ್ತೀನಿ ಅನ್ನೋದು ನಿಮಗೆ ಮೂರು ದಿನದ ವೀಡಿಯೋನೂ ಒಂದೇ ದಿನ ಬರುತ್ತೆ. ಸೊ ಬನ್ನಿ, ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ. ಇದು ಏನು ಗೊತ್ತಾ, ಇದು ಇನ್ನೂ ಲಾಸ್ಟ್ ವೀಕ್ vlog ಅನ್ ಅಂದರೆ ವೀಡಿಯೋ. ಇದು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನಮ್ಮ ಮನೆಗೆ ಬಾಗಿನ ತೊಗೊಂಡು ಬಂದಿದ್ದರು ನನ್ನ ತಂಗಿ ಮತ್ತು ನಮ್ಮ ಅಪ್ಪಾಜಿ ಇಬ್ಬರು ಬಂದಿದ್ದರು. ನಮ್ಮದು ತರ್ಡ್ ಫ್ಲೋರ್ ಆಗಿರೋದ್ರಿಂದ ಫುಲ್ಲು ಸುಸ್ತಾಗಿ ಬಂದಿದ್ದರು. ನಮ್ಮ ಅಮ್ಮ ನನಗೆ ಚಕ್ಲಿ ಮಾಡಿ ಕೊಟ್ಟು ಕಳಿಸಿತ್ತು. ಮತ್ತು ಗಿಣ್ಣ ತೊಗೊಬಂದಿದ್ರು, ರವೆ ಉಂಡೆ ತೊಗೊಬಂದಿದ್ರು, ಎಷ್ಟೊಂದು ಏನೇನೋ ತೊಗೊಬಂದಿದ್ರು. ಎಷ್ಟು ಖುಷಿ ಆಗುತ್ತೆ ಅಂದರೆ ಊರಿಂದ ತೊಗೊಬಂದಿರೋದ. ಇಲ್ಲಿ ನನ್ನ ತಂಗಿ ಮಟನ್ ಸಾಂಬಾರು ಮಾಡ್ತಾ ಇದ್ಲು. ಇಷ್ಟು ಲಗೇಜ್ ಬಂದಿದೆ ಊರಿಂದ. ಏನಾದರೂ ತಂದ್ರೇ ಚೆಂದ. ಇಲ್ಲಿ ನೀರು ದೋಸೆ ಹಾಕ್ತಾಯಿದ್ದೆ. ಅವಳು ನಾನು ಹಾಕ್ತೀನಿ ಅಂತ ಅಂದ್ಲು, ಈ ಥರ ಹಾಕಿದ್ದಾಳೆ, ಡಬ್ಬ ಥರ ಹಾಕಿದ್ದಾಳೆ. ಅವಳಿಗೆ ಇವಾಗ ಎತ್ತಕ್ಕಾಗ್ತಾಯಿಲ್ಲ ಅಲ್ವಾ, ಅದಕ್ಕೆ ಆ ಥರ ನೋಡ್ತಾ ಇದ್ದಾಳೆ. ನನ್ನ ತಂಗಿ ವೈಟ್ ಸಾಸ್ ಪಾಸ್ತಾ ಮಾಡಿದ್ದಾಳೆ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಜೀವನದಲ್ಲೇ ಫಸ್ಟ್ ಟೈಮ್ ನೋಡೋಣ ಹೇಗಿರುತ್ತೆ ಅಂತ. ಚೆನ್ನಾಗಿತ್ತಂದರೆ ಇನ್ನೊಂದು ದಿನ ಮಾಡಿಸಿ ರೆಸಿಪಿ ಶೇರ್ ಮಾಡ್ತೀನಿ. ಆಮೇಲೆಲ್ಲ ಅವಳೇ ಮಾಡ್ತಾಳೆ ಅಂತ ಏನಲ್ಲ, ಅವಳಿಗೇನೂ ಬರಲ್ಲ. ಮಾಡಿರೋದನ್ನ ಹಿಂಗೆ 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 ಕೈ ಆಡಿಸ್ತಾಳೆ ಅಷ್ಟೇ. ಇಲ್ಲಿ ಹಿಂದಿನ ದಿನ ಹೋಗಿ ಫ್ಲವರ್ಸ್ ಎಲ್ಲ ತೊಗೊಬಂದಿದ್ವಿ. ಸೊ ಅಷ್ಟೇ ಕ್ಲಿಪ್ಪಿಂಗ್ ಇದ್ದಿದ್ದು, ಅಷ್ಟನ್ನ ಆ್ಯಡ್ ಮಾಡಿದೆ. ಅವ್ಳು ಟೂ ಡೇಸ್ ಇದ್ದರು ಹೋದರು. ಅಲ್ಲಿ ಗುರುವಾರದ ಪೂಜೆ ಆಗಿತ್ತು. ಶುಕ್ರವಾರಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ನೈಟ್ ಎಲ್ಲ ತೊಗೊಬಂದಿದ್ವಿ. ಇಲ್ಲಿ ಊರಿಂದ ಬಂದಿರೋ ಬಾಗಿಣನ ಎತ್ತಿಟ್ಟಿದ್ದೆ, ಅದನ್ನೆಲ್ಲ ಇವತ್ತು ಇಟ್ಟು ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಅಮ್ಮ ಕೊಟ್ಟು ಕಳಿಸಿರೋ ಸ್ಯಾರಿನ ನಾನು ಇಲ್ಲಿ ಬ್ಲೌಸ್ ಪೀಸ್ನ ಇದು ಮಾಡಿ ಅದನ್ನು ನಾನು ಕಳಶಕ್ಕೆ ಉಡ್ಸಿ ಅದಕ್ಕೆ ನಾನು ಅಲಂಕಾರ ಮಾಡ್ತಾಯಿದ್ದೀನಿ. ಎಲೆ ಎಲ್ಲ ಇಟ್ಟು ಮಾಡ್ತಾಯಿದ್ದೀನಿ. ಎಲ್ಲರೂ ಒಂದೊಂದು ಥರ ಮಾಡ್ತಾರೆ, ನಾನು ಈ ಥರ ಮಾಡಿ ನನಗೆ ಅದೇನೋ ಇಷ್ಟ, ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಾಯಿರೋದು.
ನೋಡುವ ನೆಕ್ಸ್ಟ್ ಇಯರ್ ಏನಾದರೂ ಆದರೆ ಒಂದು ಪುಟ್ಟ ಗೌರಿ ಮುಖವಾಡನ ತರಬೇಕು ಅಂದ್ಕೊಂಡಿದ್ದೀನಿ. ನಾನು ಇಲ್ಲಿ ಕಾಯಿಗೆಲ್ಲ ನೀಟಾಗಿ ಅರಿಶಿನ ಎಲ್ಲ ಹಚ್ಚಿ, ಅದು ಸ್ಯಾರಿನ ರಾತ್ರಿನೇ ಏನು ಹಾಕಿಲ್ಲ ನಾನು, ಬೆಳಗ್ಗೆನೇ ಹಾಕಿದ್ದು. ನಾನು ಅದಕ್ಕೆ ನರಿಗೆ ಎಲ್ಲ ಮಾಡಿ ಇಟ್ಕೊಂಡಿದ್ದೆ ಅಷ್ಟೇ. ಬಟ್ ಅದು ಚಿಕ್ಕದಲ್ಲ, ಅಷ್ಟೇ ಏನು ರಿಸ್ಕ್ ಅನಿಸಲ್ಲ. ಅದಕ್ಕೋಸ್ಕರ ಗೌರಿ ಪೂಜೆ ಮಾಡಬೇಕು ಅಂತ ನಾನು ಹೋದ ವರ್ಷವೂ ಮಾಡಿದ್ದೆ, ಈ ವರ್ಷವೂ ಮಾಡ್ತಾಯಿದ್ದೀನಿ. ಫಸ್ಟ್ ಇಯರ್ ಊರಿಗೆ ಹೋಗಿದ್ವಿ, ಸೆಕೆಂಡ್ ಇಯರ್ ಕೂಡ ಊರಿಗೆ ಹೋಗಿದ್ವಿ. ಊರಿಂದ ಬಂದು ಮಾಡಿದ್ವಿ, ಈ ಇಯರ್ ಊರಿಗೆ ಹೋಗಿರಲಿಲ್ಲ. ಕಳಶದ ಮೇಲೆ ಒಂದು ಕುಂಕುಮ ಹಾಕ್ತಾರೆ, ಅದನ್ನು ನಾನು ನೈಟನ್ನೇ ಯೂಟ್ಯೂಬಲ್ಲಿ ನೋಡ್ಕೊಂಡು ಕಟ್ ಮಾಡ್ಕೊಂಡಿದ್ದೆ ಅದನ್ನು ಪೇಜ್ನ. ಅದ್ರ ಮೇಲೆ ಇಟ್ಟು ಅದಕ್ಕೆ ಅದಕ್ಕೆ ಅರಿಶಿನ ಅಲ್ಲ, ಅರಿಶಿಣನ ಸವರಿರ್ತೀವಲ್ಲ, ಕುಂಕುಮನ ಅದ್ರ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಆಮೇಲೆ ನಿಮಗೆ ಹತ್ರದಿಂದ ತೋರಿಸ್ತೀನಿ. ಹೂವೆಲ್ಲ ಯಾವುದೂ ಏನು ಹಾಳಾಗಿ ಅಂದರೆ ಹೂವೆಲ್ಲ ಏನಾಗಿರಲಿಲ್ಲ, ಫ್ರಿಜ್ಜಿಗೆ ಇಟ್ಟಿದ್ದೆ. ಹಣ್ಣು ಕೂಡ ಏನೂ ಆಗಿರಲಿಲ್ಲ. ಬಾಳೆಹಣ್ಣೊಂದು ಅಂದರೆ ಖಾಲಿ ಆಗಿಬಿಟ್ಟು ತಿನ್ಕೊಂಬಿಟ್ಟಿದ್ವಿ, ಅಷ್ಟು ದಿನ ಇರೋಲ್ಲ ಅಂತ. ಬಾಳೆಹಣ್ಣು ಒಂದು ಫ್ರೆಶ್ಶಾಗಿ ತೊಗೊಬಂದಿದ್ದೆ. ಮತ್ತು ಹೂವು ಫ್ಲೆ ಈ ಹೂವನ್ನ ಮಾತ್ರ ಫ್ರೆಶ್ಶಾಗಿ ತೊಗೊಬಂದಿದ್ದೆ, ಲಕ್ಷ್ಮಿ ಅಂದರೆ ಗೌರಿಗೆ ಹಾಕಬೇಕನ್ನೋದನ್ನು. ತುಂಬ ಚೆನ್ನಾಗಿರುತ್ತೆ ಈ ಥರ ಹಬ್ಬ. ಹಬ್ಬಗಳೇ ಇಷ್ಟ ನನಗೆ. ಹಬ್ಬದಲ್ಲಿ ಬಾಗಿನ ಬರೋದಂದರೆ ಇನ್ನೂ ಇಷ್ಟ. ಎಲ್ಲ ಹೆಣ್ಮಕ್ಳಿಗೂ ಬಾಗಿನ ಅನ್ನೋದು ಒಂದು ಒಂದು ಕನಸೇ ಅದು. ಅಂದರೆ ಬರಬೇಕು, ವರ್ಷ ವರ್ಷ ಬರಬೇಕು ಅನ್ನೋದು. ಅದು ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷ, ಅಷ್ಟು ತುಂಬ ವರ್ಷಗಳೇ ಬರಬೇಕು ಅನ್ನೋ ಆಸೆ ಇದೆ. ನಮ್ಮನೆಗೂ ಚೆನ್ನಾಗಿ ನಮ್ಮ ಅಪ್ಪ ಅಮ್ಮಂಗೆ ಆಯುಸ್ಸು ಕೊಟ್ಟು ನಮಗೂ ಕೊನೆಯವರೆಗೂ ಬಾಗಿನ ಬರ್ತಾ ಇರಬೇಕು ಅನ್ನೋ ಕನಸು ಕೂಡ ಇದೆ. ಸೊ ಇವಾಗ ನಾನು ಕಾಯಿ ಮೇಲೆ ಇಡೋದಕ್ಕೆ ಒಂದು ರೌಂಡ್ ಥರ ಚಕ್ರ ಥರ ತೊಗೊಬಂದಿದ್ದೆ. ಅದು ಅದನ್ನು ಇವಾಗ ಕಾಯಿಗೆ ಸಿಕ್ಕಿಸಿ ಫ್ಲವರ್ನ ಈ ಥರ ಇಡ್ತಾಯಿದ್ದೀನಿ ನೋಡಿ. ಕುಂಕುಮ ಆ ಥರ ಇಟ್ಟಿದ್ದೀನಿ. ಅಂದರೆ ಮಾರ್ನಿಂಗೇ ಆಗಿರೋದ್ರಿಂದ ನಾನು ನನಗೆ ಸಪೋರ್ಟಿವ್ ಆಗಿ ಕ್ಯಾಮ್ರಾ ಇಡೋಕ್ಕೆ ಯಾರೂ ಸಿಕ್ಕಲಿಲ್ಲ ಇಟ್ಕೊಳ್ಳೋದಕ್ಕೂ. ನಮ್ಮ ಮನೆಯವರು ಅವ್ರು ಇನ್ನೂ ಎದ್ದಿರಲಿಲ್ಲ, ಅವ್ರಿಗೆ ಆಫೀಸ್ ಇರೋದ್ರಿಂದ ನಾನು ಎದ್ದೇಳ್ಸೋಕ್ಕೆ ಹೋಗಲಿಲ್ಲ. ನಾನು ಆರು ಗಂಟೆ ಅಷ್ಟರಲ್ಲಿ ಆಲ್ರೆಡಿ ಪೂಜೆ ಮಾಡಿದ್ದೆ. ಈ ಥರ ನೀಟಾಗಿ ಕಾಣಿಸುತ್ತೆ. ಅದನ್ನು ಆ್ಯಕ್ಚುಲಿ ಮೇಲೆ ಇಟ್ಟಿಲ್ಲ, ಕೆಳಗಡೆ ಇಟ್ವಿ. ಯಾಕಂದರೆ ನಾಳೆ ಅಲ್ಲಿ ಗಣೇಶ ಕೂರಿಸ್ಬೇಕಲ್ಲ, ಅದಕ್ಕೋಸ್ಕರ ನಾನು ಇವತ್ತು ಮಾತ್ರ ಮೇಲಿರಲಿ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮನೆಯವರು ಕೆಳಗಡೆನೇ ಇಡು, ನಾಳೆ ತೆಗೆದಿಡೋಕ್ಕಾಗುತ್ತಾ, ಅದಕ್ಕೆ ಅದ್ರಕ್ಕಿಂತ ಇವತ್ತೇ ಇಟ್ಬಿಟ್ರೆ ನಾಳೆ ಹಂಗೆ ಮೇಲ್ಗಡೆ ಕಂಟಿನ್ಯೂ ಆಗಿ ಇಡ್ಬೋದು ಅಂತ. ಅದಕ್ಕೆ ಒಂದು ಗೆಜ್ಜೆ ವಸ್ತ್ರ ಹಾಕಿದ್ವಿ.
ಸೊ ನಾನು ಹೋದ ವರ್ಷವೂ vlog ಹಾಕಿದ್ದೆ, ನೀವು ನೋಡಿರ್ಬೋದು. ಈ ವರ್ಷವೂ ಕೂಡ ಕಂಟಿನ್ಯೂಸ್ ಇದೆ. ಪ್ಲೀಸ್ ನಿಮಗೆಲ್ರಿಗೂ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನಾನು ವ್ಲಾಗ್ನ ಇನ್ನೂ ಚೆನ್ನಾಗಿ ಚೆನ್ನಾಗಿ ಏನೇನು ಇರುತ್ತೆ ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇವಾಗ ಮಾಡ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದಕ್ಕಿಂತ ಈ ಥರ ಸಿಂಪ್ ಸಿಂಪಲಾಗಿ ಮಾಡ್ಕೊಂಡ್ರೂ ತುಂಬ ಚೆನ್ನಾಗಿ ಅನಿಸುತ್ತೆ ಅಲ್ವಾ? ನಾವು ಅಯ್ಯೋ ನಾವೆಲ್ಲ ಮಾಡೋಕ್ಕಾಗುತ್ತಾ, ನಮ್ಮ ಕೈಲೆಲ್ಲ ಆಗುತ್ತಾ ಅನ್ನೋದಕ್ಕಿಂತ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ನಾವು ನೀಟಾಗಿ ಮಾಡ್ಕೊಳ್ಳೋಣ ಅಂತ ನಾನೊಂದು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಏನು ಅಂಥ ಖರ್ಚೇನು ಬಂದಿಲ್ಲ, ಏನು ಒಂದು ಟೂ ಹಂಡ್ರೆಡ್ ರುಪೀಸ್ ಒಳಗಡೆನೇ ಖರ್ಚಾಗಿರೋದು ನನಗೆ. ಓಕೆ ಫ್ರೆಂಡ್ಸ್, ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ದೇವರಿಗೆ ಅಲ್ಲೆಲ್ಲ ಅಲಂಕಾರ ಎಲ್ಲ ಆಗಿದೆ, ದೇವರಿಗೆ ನಾನು ಪಾಯಸ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ಮುಗಿಸಿ ನೋಡಿ, ನಾನು ಪೂಜೆ ಎಲ್ಲ ಮುಗಿಸಿ ದೇವರಿಗೆ ಹಾಲು ಖೀರು ಮಾಡಿದ್ದೆ ನಾನು. ಮತ್ತು ಈ ಥರ ರೆಡಿ ಮಾಡಿದ್ದೆ, ತುಂಬ ನೀಟ್ ಆ್ಯಂಡ್ ಚೆನ್ನಾಗಿತ್ತು. ನಿಮಗೆ ವಿಡಿಯೋ ಏನೋ ಬೇಕಂದರೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಹೋಗಿ ನೋಡಿ.
Hey guys, welcome back to my channel. ನೋಡಿದ್ರಿ ಅಲ್ವಾ ಇವತ್ತಿನ ಪೂಜೆ ಇಷ್ಟೇ. ಅಂದರೆ ನಾನು ತುಂಬ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅದೇ ಇರುತ್ತೆ ಡೈಲಿ, ಅದನ್ನೇ ಏನು ವರಮಹಾಲಕ್ಷ್ಮಿಲೂ ಅದೇ ವೀಡಿಯೋ ಥರ ಅನಿಸುತ್ತೆ ಅಂದ್ಬಿಟ್ಟು ನಾನು ನಾಳೆ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಈ ಥರ ಆಗಿದೆ ನಂದು ಗೌರಿ ಪೂಜೆ ಮುಗಿದಿದೆ ಇವತ್ತು. ನಾಳೆ ನಾನು ನಿಮ್ಮ ಜೊತೆ ಸಿಗ್ತೀನಿ.
ಗೌರಿ ಪೂಜೆ ಎಲ್ಲ ಆದಮೇಲೆ ಅರ್ಶಿನ ಕುಂಕುಮಕ್ಕೆ ಬಂದಿದ್ದರು, ಅವ್ರನ್ನೆಲ್ಲ ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಕಳಿಸಿದ್ಮೇಲೆ ನಾನು ಮೆಹಂದಿ ಮೆಹಂದಿ ಹಾಕ್ಕೊಂಡೆ, ನಾನೇ ಹಾಕ್ಕೊಂಡೆ ಮೆಹಂದಿನ. ನನಗೆ ಮುಂಚೆಯಿಂದನೂ ಮೆಹಂದಿ ಅಂದರೆ ತುಂಬ ಇಷ್ಟ. ನಮ್ಮ ಮನೇಲಿ ಆ್ಯಕ್ಚುಲಿ ಆಫೀಸಿಂದನೇ ತೊಗೊಬಂದಿದ್ರು ಮೆಹಂದಿನ, ಅದು ಹೇಗೆ ಏನು ಅಂತ ನನಗೂ ನಿಜವಾಗ್ಲೂ ಗೊತ್ತಿಲ್ಲ. ಇವಾಗ ಡೇ ಟು ಕಂಪ್ಲೀಟ್ ಆಗಿದೆ, day three.
Hey guys, welcome back to my channel. ಇವತ್ತು ಗಣೇಶ ಚತುರ್ಥಿ. ಬೆಳಗ್ಗೆ ಬೆಳಗ್ಗೆನೇ ಎದ್ದಿದ್ದೀನಿ, ಒಂದು ಆರು ಗಂಟೆ ಆಗಿದೆ, ಐದು ಗಂಟೆಗೆ ಎದ್ದೆ, ಆರು ಗಂಟೆ ಆಗಿದೆ. ಸೊ ಸ್ವಲ್ಪ ಇದಾಗಿದೆ, ಅಂದರೆ ದೇವರಿಗೆಲ್ಲ ಸ್ವಲ್ಪ ಸ್ವಲ್ಪ ಅಲಂಕಾರ ಆಗಿದೆ. ಇನ್ನು ಗಣೇಶ ಕೂರಿಸಿಲ್ಲ, ಯಾಕಂದರೆ ನಮ್ಮ ಮನೆಯವ್ರು ಸ್ನಾನಕ್ಕೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ನಾವು ಗಣೇಶ ಕೂರಿಸೋದು. ಬನ್ನಿ ಇವಾಗ ಏನೇನಾಗಿದೆ ನೋಡೋಣ.
ಇಲ್ಲಿ ಎಲ್ಲದೂ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಇಲ್ಲಿ ನೆನ್ನೆ ಇಟ್ಟಿರೋದು ಕೂಡ ಕ್ಲೀನ್ ಮಾಡಿ ಹೂವು ಕೂಡ ಚೇಂಜ್ ಮಾಡಿ ನಾನು ನೀಟಾಗಿ ಇಲ್ಲಿ ಗಣೇಶನ ಕೂರಿಸ್ಬೇಕು ಅಂದ್ಬಿಟ್ಟು ಹೂವಲ್ಲಿರೋದೆಲ್ಲ ಇದು ಮಾಡಿಕೊಂಡು ನೀಟಾಗಿ ಎಲ್ಲ ಒರೆಸಿ ರೆಡಿ ಮಾಡಿ ಇಟ್ಟಿದ್ದೆ. ನಮ್ಮ ಮನೆಯವ್ರು ಸ್ನಾನದಿಂದ ಬರಲಿ ಅಂತ ಕಾಯ್ತಾ ಇದ್ದೆ. ಇದೇ ಗಣೇಶ ನಮ್ಮ ಮನೆಯದು, ಪುಟ್ಟ ಗಣೇಶ, ಅಂದರೆ ತುಂಬ ಪುಟ್ಟದಾಗೂ ಇಲ್ಲ ದೊಡ್ಡದಾಗೂ ಇಲ್ಲ, ಕ್ಯೂಟ್ ಗಣೇಶ.
ಇದು ನಮ್ಮ ಮನೆ ಗಣೇಶ, ಪುಟ್ಟ ಗಣೇಶ. ಓಕೆ, ನಿಮ್ಗೆ ಆಮೇಲೆ ನಾನೆಲ್ಲ ಕ್ಲಿಯರಾಗಿ ತೋರಿಸ್ತೀನಿ ಬನ್ನಿ. ಹೇ ಗಾಯ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಔಟ್ಫಿಟ್ ನಂದಿದು ಒಂದು ಹಳೇದನ್ನ ಲೆಹೆಂಗಾ ಆಗಿ, ಒಂದು ಸ್ಕರ್ಟ್ನ ಲೆಹೆಂಗಾ ಆಗಿ ಮಾಡಿದ್ದೀನಿ. ಆಮೇಲೆ ತೋರಿಸ್ತೀನಿ ನಾನು ಔಟ್ಫಿಟ್ನ. ನಮ್ಮದು ಹಬ್ಬ ಇವಾಗ ತಾನೇ ಜಸ್ಟ್ ಮುಗೀತು. ನಿಮ್ಮದೆಲ್ಲ ಹಬ್ಬ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ.
ನಮ್ಮ ಮನೆಯಲ್ಲಿ ಪೂಜೆ ಆಗಿದೆ. ಈ ಥರ ಹಾಕಿ ಬಾಗಿಲಿಗೆಲ್ಲ ಹೂವೆಲ್ಲ ಹಾಕಿ ಸಿಂಪಲಾಗಿ ರಂಗೋಲಿ ಬಿಡಬೇಕು, ಯಾಕಂದರೆ ನಮ್ಮ ಮನೆ ಮುಂದೆ ಓಡಾಡ್ತಾರೆ. ಸೊ ಎಲ್ಲ ಆದಮೇಲೆ ನಾನಿಲ್ಲಿ ದೀಪ ಹಚ್ತಾ ಇದ್ದೀನಿ. ಇದು ಸಂಜೆ ಪೂಜೆ ಆಗಿದೆ. ಸೊ ಬೆಳಗ್ಗೆ ಆಯಿತು. ನಾನಂತೂ ಮೂರು ದಿನದಿಂದ ನನಗೆ ಸಾ ಅಂದರೆ ಈಗ ಸಾಕಾಯಿತು ಅಂತ ಎಲ್ಲ ಹೇಳೋಕ್ಕಾಗಲ್ಲ, ಅಂದರೆ ಟಯರ್ಡ್ ಆಗಿತ್ತು. ಬೆ ಮೂರು ದಿನದಿಂದನೂ ಸ್ನಾನ ಸ್ನಾನ ಮಾಡಿ ಪೂಜೆ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಆರು ಎಲ್ಲ ಆರು ಗಂಟೆ ಒಳಗಡೆನೇ ಮಾಡಿದ್ದೀನಿ. ಸೊ ಇದು ಲಾಸ್ಟ್ ಅಂದರೆ ಬೆಳಗ್ಗೆ ಪೂಜೆನ ಏನು ವೀಡಿಯೋ ಹಾಕಿಲ್ಲ ನಾನು. ಮತ್ತು ಇದು ಹಬ್ಬದ ಸಂಜೆ ಸಂಜೆ ಪೂಜೆ. ಬೆಳಗ್ಗೆ ಪೂಜೆಯಲ್ಲಿ ನಾನು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ನಾನು ಮಾಡ್ತಾ ಇರಬೇಕು, ಅವ್ರು ಕೇಳಿದ್ದನ್ನು ತಂದ್ಕೊಡ್ತಾ ಇರಬೇಕು ಅಂತ ಅಂದ್ಬಿಟ್ಟು ನನಗೆ ಅಷ್ಟು ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಪೂಜೆ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ. ಈ ಕಡೆ ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ಫೋನ್ ನೋಡ್ತಾ ಇದ್ದಾರೆ. ರೂಮಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ. ನೆಕ್ಸ್ಟ್ ವ್ಲಾಗ್ವರೆಗೂ ಕಾ ನೆಕ್ಸ್ಟ್ ವ್ಲಾಗ್ವರೆಗೂ ಕಾಯ್ತಾ ಇರಿ. Thank you for watching. ನಿಮ್ಮ ನಿಮ್ಮ ಬಿಡಿ ಸಮಯನ ಇಟ್ಕೊಂಡು ನಮ್ಗೊಂದು ಚೂರು ಲೈಕ್ ಮಾಡ್ತೀರಾ, ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ವಿಡಿಯೋನ ಆದಷ್ಟು ನೋಡಿ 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 ನೋಡಿ.
ಓಕೆ ಗಾಯ್ಸ್, ಇವಾಗ ಪೂಜೆ ಮುಗಿದಿದೆ.
Thank you.
ಬನ್ನಿ ಏನೇನು ಅಡುಗೆ ಮಾಡ್ತೀನಿ ಅನ್ನೋದನ್ನ ಜಸ್ಟ್ ಒಂದು ಕ್ಲಿಪ್ಪಿಂಗಲ್ಲಿ ತೋರಿಸ್ತೀನಿ. ಏನಕ್ಕಂದರೆ ಎಲ್ಲರೂ ನಾರ್ಮಲಾಗಿ ಅಡುಗೆ ಮಾಡೋದನ್ನೇ ನಾನು ಮಾಡ್ತೀನಿ ಅಂತ ಏನು ಡಿಫ್ರೆಂಟಾಗಿ ಏನು ಮಾಡಲ್ಲ. ಸೊ ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗಲ್ಲಿ ತೋರಿಸ್ತೀನಿ. ಅದು ಬಿಟ್ಟರೆ ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you. ಇನ್ಮೇಲೆ ಕಂಟಿನ್ಯೂಸ್ ವ್ಲಾಗಲ್ಲಿ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಇಲ್ಲಿ ಮೊಸಪ್ ಮೊಸಪ್ ಸಾಂಬಾರು ಮಾಡಿ ಸಾಂಬಾರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ತೋರ್ಸೋಕೆ ಹೋಗಿ ಸ್ವಲ್ಪ ಚೆಲ್ಬಿಡ್ತು, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇವಾಗ ಮೊಸಪ್ಪು ಸಾಂಬಾರು ಮಾಡ್ತಾ ಇದ್ದೀನಿ. ರೈಸ್ ಮಾಡ್ತೀನಿ ಸ್ವಲ್ಪ, ಒಂದಷ್ಟು ಬತ್ತಿ ಹಾಕ್ತೀನಿ,
ಇವಾಗ ಇಬ್ಬರಿಗೆ ಆಗಿರೋದ್ರಿಂದ ಮೊಸಪ್ಪು ಸಾಂಬಾರನ್ನ ಮಾಡಿದ್ದೀನಿ.
ಹಬ್ಬ ಪೂರ್ಣ ಆಗುತ್ತೆ.
ಇಲ್ಲಿ ಮುದ್ದೆ ಮತ್ತು ಸಾಂಬಾರು ಮತ್ತು ಚಕ್ಲಿ, ಅಮ್ಮ ಕೊಟ್ಟು ಕಳಿಸಿರೋ ಚಕ್ಲಿ, ಮತ್ತು ಇಲ್ಲಿ ಅನ್ನ ಆಗಿದೆ. ಎಲ್ಲರ ಮನೇಲೂ ಒಂದೊಂದು ಸ್ಪೆಷಲ್ ಮಾಡಿದ್ರೆ ನಮ್ಮ ಮನೇಲಿ ಮುದ್ದೆ ಯಾವಾಗಲೂ ಇರುತ್ತೆ. ನೀವು ಯಾವಾಗಲೂ ಇದ್ ಇರುತ್ತೆ ನಮ್ಮ ಮನೇಲಿ ಮುದ್ದೆ.
ಸ್ಟೇಜ್.
ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಸಂಡೇ, ಇದು ಆ್ಯಕ್ಚುಲಿ ಸ್ಯಾಟರ್ಡೇ ಎಲ್ಲ ನಮ್ಮನೇಲೇ ಇತ್ತಲ್ಲ, ಅದಕ್ಕೆ ಇದ್ವಿ. ಸಂಡೇ ಅಲ್ಲಿ ಒಂದು ದೇವ್ರು ಕೂರಿಸಿದ್ರು ನಮ್ಮ ಏರಿಯಾದಲ್ಲಿ. ಮತ್ತು ಸಂಜೆನೇ ಬಿಟ್ಟರು. ಅದಕ್ಕೋಸ್ಕರ ಇಷ್ಟೊಂದು ಕ್ಲೌಡ್ ಆಗಿತ್ತು, ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ, ಬಟ್ ತುಂಬ ಕ್ಲೌಡ್ ಆಗಿತ್ತು, ತುಂಬ ಚೆನ್ನಾಗಿತ್ತು.
ಎಲ್ಲರ ಹತ್ರ ಈ ಥರ ಸೀರೆ ಕೊಟ್ಟು ಕಳಿಸ್ತಾರೆ. ಹಿಂಗೆ ನಮ್ಮನೆ ಗೌರಿ ಹಬ್ಬ ಇವಾಗ ಎಲ್ಲ ಮುಗೀತು. ಈ ಸಲ ಊರಿಗೆ ಏನು ಹೋಗೋಕ್ಕಾಗಲಿಲ್ಲ ನಾವು. ಈ ಸಲ ಊರಿಗೆ ಸ್ಕಿಪ್ ಮಾಡಿದ್ವಿ. ಹೋಗಿ ಬರೋದಕ್ಕೇ ಬಸ್ ಪ್ರಾಬ್ಲಮೇ ನಮಗೆ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಈ ಸಲ ಸ್ಕಿಪ್ ಮಾಡಿದ್ವಿ. ನನಗೆ ಊರಿಗೆ ಹೋಗೋಕ್ಕಿಂತ ಊರಿಂದ ಇಲ್ಲಿಗೆ ಬಾಗ್ನ ಬರೋದು ನಂಗೆ ತುಂಬಾ ಇಷ್ಟ ಆಯಿತು. ಅದಕ್ಕೋಸ್ಕರ ನಮ್ಮಮ್ಮ ಇಲ್ಲಿಗೆ ಕೊಟ್ಟು ಕಳಿಸಿದ್ರು. ನಮ್ಮ ಅಪ್ಪ ಬಂದಿದ್ರು, ನನ್ನ ತಂಗಿ ಬಂದಿದ್ಲು. ನಮ್ಮ ಅಮ್ಮ ಬರೋಕ್ಕಾಗಿಲ್ಲ, ಯಾಕಂದರೆ ನಮ್ಮದು ಮನೆ ಥರ್ಡ್ ಫ್ಲೋರಲ್ಲಿ ಇರೋದು. ಸೊ ಅದಕ್ಕೋಸ್ಕರ ಬರೋಕ್ಕಾಗಿಲ್ಲ. ಓಕೆ, ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. ನೆಕ್ಸ್ಟ್ ವ್ಲಾಗಲ್ಲೂ ಕಾಯ್ತಾ ಇರಿ. Thank you for watching.